ಒಬ್ಬ ಪರೀಕ್ಷೆಗೆ ಹೋಗೋ ವಿದ್ಯಾರ್ಥಿಗೆ ಡೌಟ್ ಬಂದ್ರೆ ಒಂದು ಪರೀಕ್ಷೆ ಒಳಗಡೆ ಏನ್ ಬರೀತಾನೆ? ಇಲ್ಲಿ ಡೌಟ್ ಬಂದ ಮುಖ್ಯಮಂತ್ರಿ ಯಾರು ಅಂತ ಕೂತಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗುವ.
ಯಾರು ಕೆಲಸ ಮಾಡ್ತಾ ಇಲ್ಲ. ಈಗ ಅಧಿಕಾರಿಗಳು ಒಬ್ರು ಕೆಲಸನೇ ಮಾಡ್ತಾ ಇಲ್ಲ.
ಅಧ್ಯಕ್ಷರೇ, ಒಂದೇ ಒಂದು ಸಭಾಧ್ಯಕ್ಷರೇ, ಈಗ ವಿರೋಧ ಪಕ್ಷ ಅಲ್ಲ, ನೀವು ಹೇಳಿದ್ರಿ, ನಾನು ಅಲ್ಲ ಒಂದು ಎಕ್ಸ್ಪ್ಲನೇಷನ್ ಇಲ್ಲ ಸಭಾಧ್ಯಕ್ಷರೇ, ಒಂದು ಎಕ್ಸ್ಪ್ಲನೇಷನ್ ಕೊಡ್ಲೆ ಪ್ಲೀಸ್ ಅಶೋಕಣ್ಣ.
ಇವತ್ತು ಇಲ್ಲಿ ನಿಮ್ ಪರವಾಗಿ ಹೇಳಿದ್ದೀನಲ್ಲಪ್ಪ, ಸ್ವಾಮಿ ನಿಷ್ಠೆ ಅಂತ ಹೇಳಿದ್ದೀನಿ. ಸ್ವಾಮಿ ನಿಷ್ಠೆ. ಆಯ್ತು,
ಸಭಾಧ್ಯಕ್ಷರೇ, ನಿನ್ನೆ ಪ್ರೆಸ್ನವರೆಲ್ಲ ಕೇಳಿದ್ರು ಸಭಾಧ್ಯಕ್ಷರೇ, ನಾಯಕತ್ವ ಏನಾದರೂ ಚೇಂಜ್ ಇದೆಯಾ, ಅಹಿಂದ ವರ್ಗದ ನಾಯಕರು ಯಾರಾಗಬೇಕು ಅದು ಇದು ಅಂತ ಹೇಳಿ ನಮ್ಮ ಹರಿಪ್ರಸಾದ್ ಸಾಹೇಬ್ರು ಹೇಳೋರೆ ಅಂತ ಹೇಳುದು ಸರ್. ಅದು ಕೇಳಿದೆ ಸಭಾಧ್ಯಕ್ಷರೇ, ಕಿಂಗ್ is alive ಅನ್ನೋದು ಅದು ಹೇಳ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳ್ಬಾರ್ದು, ಆದ್ರೆ ಹೇಳ್ಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನಾಯಕರು Siddaramaiah ನವರು ಇದ್ದಾರೆ ಗಟ್ಟಿಮುಟ್ಟಿಯಾಗಿ. ಅಶೋಕಣ್ಣ ಏನ್ ಹೇಳಿದ್ರೆ ಅದನ್ನೇ ರಿಪೀಟ್ ಮಾಡಿದೆ ಅಧ್ಯಕ್ಷ, ಗಟ್ಟಿಮುಟ್ಟಾಗಿ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ಯಾರು ನನ್ನ ಬದಲು ಯಾರು ನಾಯಕತ್ವವನ್ನು ವಹಿಸ್ಕೋಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ನಮ್ಗೆ ಹೈಕಮಾಂಡ್ ಇದೆ, ಖರ್ಗೆ ಸಾಹೇಬ್ರು ಇದ್ದಾರೆ, ಸೋನಿಯಾ ಮೇಡಮ್ ಇದ್ದಾರೆ, ನಮ್ ರಾಹುಲ್ ಗಾಂಧಿ ಇದ್ದಾರೆ, ವೇಣುಗೋಪಾಲ್ ಅವರು ಇದ್ದಾರೆ. ಈ ತರ ಇವ್ರ ಹೆಸರೆಲ್ಲ ತಗೊಂಡು ಸಭಾಧ್ಯಕ್ಷರೇ ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ
ಆಯ್ತು, ಯಾಕೆ ನೀವು ಮಾತಾಡಿ, ನೀವು ಯಾಕೆ ನಗಾಡ್ತೀರಿ?
ನಾನು ಹೇಳಿದ್ ಹೇಳಕ್ ಬಿಡ್ರಿ ಸಭಾಧ್ಯಕ್ಷರೇ, ಈ ತರ ಸರ್ಕ್ಯಾಸ್ಟಿಕ್ ಆಗಿ ಅಲ್ಲ,
ಏನಾಗಿದೆ ನಿಮ್ಗೆ? ಆಯ್ತಪ್ಪ.
ಅಧ್ಯಕ್ಷ ಯಾರು ಹೇಳ್ರಿ?
ಹಂಗಾದ್ರೆ Yatnal ಅವರು
ಯಾವ ಕಾರಣಕ್ಕೋಸ್ಕರ
ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಪ್ಪ?
ಹಂಗಾದ್ರೆ ನಮ್ಮ ವಿಜೇಂದ್ರ
ರಂಗನಾಥ್,
ಏ ಅಶೋಕಣ್ಣ, ಏ ಅಶೋಕಣ್ಣ, ಬಿಜೆಪಿ ರಾಜ್ಯಾಧ್ಯಕ್ಷ ಯಾರ್ರಿ?
ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾವ್ರ? ಏ ದಿನ ನಿಮ್ಮದ್ ನೋಡ್ರಿ ರೇ, ಸುಮ್ನೆ ಎಲ್ಲ ಎಲ್ಲ
ರಂಗನಾಥ್,
ಏನ್ರಿ?
ಮಾತಾಡೋದ್ ಬೇಡ, ಸುಮ್ನೆ ಎಲ್ಲ ಏನೇನೋ ಮಾತಾಡೋದ್ ಬೇಡ.
ಬಾಲಕೃಷ್ಣ ಅವರೇ,
10 ವರ್ಷ ಆಯ್ತು ರಾಜ್ಯಾಧ್ಯಕ್ಷ
ಈಗ ನಾವು ಮುಖ್ಯಮಂತ್ರಿ ಮಾಡೇ
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಆಯ್ತು ಸಭಾಧ್ಯಕ್ಷರೇ, ನಾನು ಹೇಳ್ಬಿಡ್ತೀನಿ ಸಭಾಧ್ಯಕ್ಷ, let me conclude.
ಮಾಡ್ತೀವಿ ಸರ್. ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ
ಎಲ್ಲ ಅದೇ ಕತೆ.
ಅಧ್ಯಕ್ಷರೇ, ನಾನೇನು ಅವ್ರಿಗೆ ನಾನೇನ ನೀನ್ ಕಂಡ ಮಾಡ್ದನಪ್ಪ ನಾನು.
ಅಶೋಕಣ್ಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಆಮೇಲೆ ಹೇಳೋಣ.
ನಿಯತ್ತು ಅಂದ್ರೆ ಸುರೇಶ ಅಂತ ಹೇಳ್ದಲ್ಲ, ಇನ್ನು ಅದಕ್ಕಿಂತ ಪದ ಬೇಕಾ ನಿನ್ಗೆ?
ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಣ್ಣ, ನಾನ್ ಕಾಂಗ್ರೆಸ್ ಪಕ್ಷಕ್ಕೆ ನಿಯತ್ತು, ನಾನ್ ಕಾಂಗ್ರೆಸ್ ಪಾರ್ಟಿಗೆ ನಿಯತ್ತು, ನಾನು Siddaramaiah ಸಾಹೇಬರು ನಮ್ ಗುರು, ಅದಕ್ಕೂ ನಿಯತ್ತು.
ಹಾ, ಅದೇಳು. ನಾನು Siddaramaiah ನಿಯತ್ತು ಅಂತಾನೆ ಹೇಳಿದ್ದು, ಅದಕ್ಯಾಕೆ ಕೋಪ ಮಾಡ್ಕೊಂಡು?
ಹೌದು, I don't deny. ಅಲ್ಲ ಸಭಾಧ್ಯಕ್ಷ, ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಸಭಾಧ್ಯಕ್ಷರ.
ಅಧ್ಯಕ್ಷರೇ, ಇಲ್ಲಿ ಅವರ ಅಣ್ಣ ತಮ್ಮಂದಿರದು
ಸುಮ್ನೆ ಏನೇನೋ ದಾರಿ ತಪ್ಪಿಸ್ತಾವ್ರೆ ಸಭಾಧ್ಯಕ್ಷ. ಅಣ್ತಮ್ಮಂದ್ರ ತರ ಅವ್ರೆ ಅಂದ್ರೆ ನಗ್ತಾರಲ್ಲ, ಹಂಗಾದ್ರೆ ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ತಮ್ಮಂದ್ರ ತರ ಇದ್ದೀರಾ?
ಅಲ್ಲ, ಅಣ್ಣ ತಮ್ಮಂದಿರು ನಾಟಿ ಕೋಳಿ, ನಾಟಿ ಕೋಳಿ.
ಏ ಯಾಕೆ
ಏ ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಎಗ್ನ ನೋಡ್ಕೊಂಡ್ರಿ ಸ್ವಾಮಿ, ನಮ್ಮದ್ ಬಿಡಿ, ನಾವು ನಮ್ ಡಿಸೈಡ್ ಮಾಡ್ತೇವೆ.
ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ
ಆಡಳಿತ ನಡೆಸುವವ್ರು ನೀವು ರೀ,
ನೀವು
ಏನೋ
ನೀವು ಸರಿ ಮಾಡ್ಕೊಳ್ಳಿ.
ಅಲ್ಲ, ನಿಮ್ಮಲ್ಲೇ ಅಧ್ಯಕ್ಷರಗಿರಿ
ಆಡಳಿತ ಮಾಡುವವ್ರು ನೀವು.
ನಿಮ್ಮದ್ ಫಸ್ಟ್ ರೇ.
ಬಿದ್ದಿದೆಯಲ್ಲ, ನಿಮ್ಮಲ್ಲೇ ಶುರುವಾಗಿದೆ, ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಡೈಲಿ ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ,
ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್,
ಕರೆಕ್ಟ್ ಆಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ತಾರೆ, ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ. ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ? ಅಧಿಕಾರ ಇರ್ಲಾರ್ದೇ ಇಂಥ 100 ಗುಂಪಾಗಿದ್ದೆ.
ಜಲಸ್ಸು. ನಮ್ಮ AICC ಅಧ್ಯಕ್ಷರು ನಮ್ಗೆ
ಇನ್ನು ಅಧಿಕಾರ ನಮ್ಮ ಹತ್ರ
ಸಾವಿರ ಆಗ್ಲಿ.
ಹೇಳಿದ್ದಾರೆ, ಯಾರು ನೀವು
ನೋಡ್ರಿ,
ಆಯ್ತು, ನೀವು ಮಾತಾಡಿ, ಈಗ ಚರ್ಚೆ ಬೇಡ.
ಮಾತಾಡಬಾರ್ದು, ಒಂದೇ ತರ ತಗೊಂಡೋಗ್ಬೇಕು, ಸುಮ್ನೆ ನೋ ಡೈವರ್ಷನ್ಸ್,
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡತ್ತೆ. ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಚರ್ಚೆ ಬೇಡ, ಯಾಕೆ
ಸುಮ್ನೆ ಎಲ್ಲ ಏನೇನೋ
ಮುಖ್ಯಮಂತ್ರಿಗಳು
ಮಾತಾಡ್ಬೇಕು?
ಹೇಳತ್ತಾರ ಸುಮ್ನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮ್ಗೆ ಕಷ್ಟ,
ಸುರೇಶ್ ಅವರೇ,
ಕಷ್ಟ
ಬ್ರೇಕ್ಫಾಸ್ಟ್
ಆಯ್ತು,
ತಿಂಡಿ ತಿನ್ನಕ್
ಮಾಡಿದ್ರು ಕಷ್ಟ,
ಮುಗಿಸ್ಲಿ.
ಹೋದ್ರೆ ಎಲ್ಲರೂ ಆಯ್ತು ಸಭಾಧ್ಯಕ್ಷರೇ.
ಕನ್ನಡ ಸಂಸ್ಕೃತಿ ಮಾಡಿದ್ರು ಕಷ್ಟ. ನಿಮಗೆ ಎಷ್ಟು ಕಷ್ಟ ಆಗಿದೆ ನೋಡಿ.
ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ತಪ್ಪೇನೈತೆ?
ನೀವು ಇಲ್ಲಿ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಕೂತ್ಕೊಳ್ಳಿ, ಆಯ್ತು, ಮಾತಾಡಿ ಬಿಡ್ಲಿ.
ತಪ್ಪೇನೈತೆ ಸಭಾಧ್ಯಕ್ಷರೇ?
ನೀವು ಎಲ್ಲಾ ಬದಲಾವಣೆ ನಿಮಗೆಲ್ಲ ನೋಡಕ್ಕಾಗಲ್ಲ.
ಶಿವ ತಂಗಡಿ ಅವರೇ,
ನಮಗೆ ನಮ್ಮ
ಸಭಾಧ್ಯಕ್ಷರೇ,
ಕುಂಬಳಕಾಯಿ ಕಟ್ಟ ಹೆಗಲ್ ಮುಟ್ಟಿ ನೋಡಿದ
ನಮ್ಮ ನಾಯಕರು
ಸಭಾಧ್ಯಕ್ಷರೇ,
ತಂಗಡಿ ಅವರೇ,
ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ ಇದೆನಾ?
ಒಂದೇ ನಿಮಿಷ ಸಭಾಧ್ಯಕ್ಷರೇ,
ತಂಗಡಿ ಅವರೇ,
ಅಧ್ಯಕ್ಷರೇ,
ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ದಿರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ದಿರಾ ಆರ್ Ashok ಅವ್ರು ಮಾಡ್ತಾರಾ?
ಸ್ವಾಮಿ ನಿಷ್ಠೆ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ.
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ನನಗೆ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೆ.
ಆಯ್ತು, Ashok ಅವರೇ ಕಂಪ್ಲೀಟ್ ಮಾಡಿ.